അയലത്തെ വീട്ടിലെ കല്യാണ ചെക്കനെ കൊതിയോടെ എന്നും ഞാൻ നോക്കിയില്ലേ.
Hello everyone, welcome back to my another new vlog. So ಇವತ್ತು ನಾನು ನನ್ನ ವ್ಲಾಗ್ನ ನಮ್ಮ ಅಜ್ಜಿ ಊರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So please do watch. So ನನಗೆ ನಮ್ಮ ಅಜ್ಜಿ ಮನೆ ಹತ್ರ ಇದು ಕ್ಯೂಟ್ ಡಾಗ್ ಸಿಕ್ತು. ಅಂದರೆ ನಮ್ಮದಲ್ಲ, ಯಾರ್ದೋ ನಾಯಿ ನಮ್ಮ ಮನೆ ಹತ್ರ ಬಂದಿತ್ತು. ತುಂಬ ಚೆನ್ನಾಗಿತ್ತು ಗೈಸ್. ಸೊ ನಮ್ಮ ಮನೆ ಹತ್ರ, ನಮ್ಮ ಅಜ್ಜಿ ಮನೆ ಹತ್ರ ಮಕ್ಕಳು ಆಟ ಆಡ್ತಿದ್ದಿದ್ದು ನೋಡಿ ನನಗೆ ನನ್ನ ಚೈಲ್ಡ್ಹುಡ್ ಕೂಡ ನೆನಪಾಯಿತು. ಸೊ ನಾವು ಕೂಡ ಮಕ್ಕಳಾಗೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಕೂಡ ಅನಿಸಿರುತ್ತೆ. ಯಾ ನಾವು ಈ ಥರ ಚಿಕ್ಕ ವಯಸ್ಸಲ್ಲಿ ಕಬಡ್ಡಿ ಎಲ್ಲ ಗೇಮು ಆಡ್ತಿದ್ವಿ. ಸೊ ಇದು ನಮ್ಮ ಅಜ್ಜಿರ ಮನೇಲಿ ಸಾಕಿರುವಂಥ ಕುರಿಗಳು. ಸೊ ನಮ್ಮ ಅಜ್ಜಿರ ಮನೇಲಿ ಕುರಿಗಳಿಂದ ಮನೆ ಮನೆಯಲ್ಲೇ ಕಟ್ತಾರೆ. ಸೊ ನಾನು ನಮ್ಮ ಅಜ್ಜಿರೂರಿಂದ ನನ್ನ ನಮ್ಮ ಮನೆಗೆ ಹೊರಟೆ. ಸೊ ಇದು ಒಂಥರ ರೋಡ್ ಟ್ರಿಪ್ ಥರ ಗೈಸ್. ಸೊ ನಾನು ತಿಪ್ಟೂರಿಗೆ ರೀಚ್ ಆದೆ. ಅವತ್ತು ತಿಪಟೂರಲ್ಲಿ ಆ ಗಣಪತಿ ಜಾತ್ರೆ ಇದ್ದಿದ್ದ ಕಾರಣ ತುಂಬ ರಶ್ ಇತ್ತು. ಸೊ ಒಂದು ಸ್ವಲ್ಪ ದೂರ ಅಷ್ಟೇ ಬಸ್ ಸ್ಟ್ಯಾ ಬಸ್ ಅವೈಲೇಬಲ್ ಇದ್ದಿದ್ದು. ಆಮೇಲೆ ನಾವು ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗಬೇಕಾಯಿತು ನಾನು. ಯಾ ಸೊ ಬಸ್ ಸ್ಟ್ಯಾಂಡಿಗೆ ಹೋಗಿ ನಮ್ಮ ಊರಿಗೆ ಹೋಗೋ ಬಸ್ ಹತ್ತಿದೆ. ಸೊ ಯಾ ಗೈಸ್, ಬನ್ನಿ ನಮ್ಮ ಊರಿಗೆ ಹೋಗೋಣ.
ಸೊ ಗೈಸ್, ನಾನು ನಮ್ಮ ಮನೆಗೆ ರೀಚ್ ಆದೆ. ಸೊ ಇದೆ ನೋಡಿ ನಮ್ಮ ಮನೆ ಹಿಂದ್ಗಡೆ ಇರೋ ತೋಟ. ಸೊ ತುಂಬ ಈಗ ಅವರೆಕಾಳು ಸೀಸನ್ ಅಲ್ವಾ, ಸೊ ಎಲ್ಲ ಅವರೆ ಗಿಡ ಹಾಕಿದ್ದಾರೆ. ಸೊ ನನಗೆ ಹಳ್ಳಿ ಇರೋದು ಅಂದರೆ ತುಂಬ ಇಷ್ಟ. ಸೊ ನನಗೆ ಯಾವಾಗಲೇ ರಜೆ ಸಿಗಲಿ ಕಾಲೇಜಲ್ಲಿ ನಮ್ಮ ಮನೆಗೆ ಬೇಗ ಬರ್ತೀನಿ. ಗಾಯ್ಸ್ ಬನ್ನಿ, ನಿಮಗೆ ನಾನು ನಮ್ಮ ಊರಲ್ಲಿ ನಮ್ಮ ತೋಟನ ತೋರಿಸ್ತೀನಿ. ಸೊ ಇವಾಗ ಎಲ್ಲ ರಾಗಿ ಕುಯ್ಯೋ ಟೈಮ್ ಅಲ್ವಾ, ಸೊ ಆಲ್ಮೋಸ್ಟ್ ಎಲ್ಲ ಕಡೆ ರಾಗಿ ಕುಯ್ದು ಎಲ್ಲ ಇದು ಮಾಡ್ತಿರೋದು. ಸೊ ಇದು ನಾವು ಹಾಗೆ ನಮ್ಮ ತೋಟಕ್ಕೆ ಹೋಗ್ತಿದ್ವಿ. ಸೊ ಇದು ನಮ್ಮೂರ ದೇವಸ್ಥಾನ, ತಾಯಿ ದೊಡ್ಡಮ್ಮ ದೇವಿ ಉರುಗ್ಲು ದೇವಸ್ಥಾನ ಅಂತ ಕೂಡ ಹೇಳ್ತಾರೆ ಇದನ್ನ. ಸೊ ನಮ್ಮ ಸೈಡು ಎಲ್ಲ ತೆಂಗಿನ ಮರನೇ ಜಾಸ್ತಿ. ಸೊ ಈ ಚನ್ನರಾಯಪಟ್ಟಣ, ಈ ತುಮಕೂರು ಈ ಸೈಡಲ್ವಲ್ವ. ಸೊ ಯಾ ನಮ್ಮೂರಲ್ಲೂ ಕೂಡ ಇಷ್ಟು ಇದೆಲ್ಲ ಅದನ್ನು ತೋರಿಸ್ತಿರೋದೆಲ್ಲ ನಮ್ಮ ತೋಟ ಅಲ್ಲ. ಸೊ ನಮ್ಮ ತೋಟಕ್ಕೆ ಹೋಗೋ ದಾರಿಲಿ ಇದೆಲ್ಲ. ಸೊ ಎಲ್ಲ ಅವರೆಕಾಳು ಎಲ್ಲ ಹಾಕಿದ್ದಾರೆ. ಸೊ ನಮ್ಮ ತೋಟನ ತೋರಿಸ್ತೀನಿ ಬನ್ನಿ. ಸೊ ನಮ್ಮ ಊರಲ್ಲಿ ಚಾನಲ್ ನೀರು ಚಾನಲಿಂದ ನೀರು ಬಿಡ್ತಾರೆ ಕೆರೆಗೆ. ಸೊ ಇದು ಅದೇ ರೂಟು. ಅದೇ ನೋಡೋಕ್ಕೆ ನಿಂತಿರೋ ಥರ ಕಾಣುತ್ತೆ, ಬಟ್ ನೀರು ತುಂಬ ಫಾಸ್ಟಾಗಿ ಹೋಗ್ತಿರುತ್ತೆ. ನಮ್ಮ ಊರಲ್ಲಿ ಆಲ್ರೆಡಿ ನಾನು ನಿಮ್ಗೆ ಲಾಸ್ಟ್ ವ್ಲಾಗಲ್ಲೇ ತೋರಿಸಿದೆ ಅಷ್ಟೇ, ಕೆರೆ ಆಲ್ರೆಡಿ ಫಿಲ್ಲಾಗಿ ಕೋಡಿ ಬಿದ್ದಿದೆ. ಅದಕ್ಕೆ ನಮ್ಮೂರಲ್ಲಿ ದೇವರಿಂದ ಬಾಗಿನ ಕೂಡ ಸಮರ್ಪಣೆ ಮಾಡಿದ್ರು. ಇದು ಕಾಣಿಸ್ತಿದೆಲ್ಲ ಗೈಸ್, ಇದೇ ನಮ್ಮ ತೋಟ. ಇಲ್ಲಿ ಸ್ವಲ್ಪ ಇದೆ, ಅಲ್ಲಿ ಮುಂದೆ ಇನ್ನೂ ಹೋದಾಗ ಅಲ್ಲೂ ಸ್ವಲ್ಪ ಇದೆ. ಸೊ ಬನ್ನಿ ತೋರಿಸ್ತೀನಿ.
ನೋಡಿ, ನಮ್ಮ ಹೊಲದಲ್ಲೂ ರಾಗಿ ಎಲ್ಲ ಕುಯ್ಸಿ ಹುಲ್ಲು ಮಾತ್ರ ಅಲ್ಲಿದೆ. ಸೊ ಇಲ್ಲೇ ನಮ್ಮ ಹಸುಗಳನ್ನ ಕಟ್ಟಾಕಿದ್ವಿ. ಸೊ ಹಂಗೆ ಅದನ್ನು ಇನ್ನೊಂದು ಸೈಡ್ ಬೇರೆ ಸೈಡ್ ಕಟ್ಟೋಣ ಅಂತ ನಾನು ನಮ್ಮಮ್ಮ ಇಬ್ಬರು ಹೋಗಿದ್ವಿ. ಸೊ ಇದು ನಮ್ಮ ಮನೆ ಹಸ ಗೌರಿ. ಆ ವಿಡಿಯೋ ಮಾಡ್ತಿದ್ದಕ್ಕೆ ನಮ್ಮ ಹಸ ನನ್ನ ಹತ್ರಕ್ಕೆ ಬರ್ತಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಹಿಂದೆನೇ ಬಂದುಬಿಟ್ಟೆ. ಗೌರಿ ಇದು ನಮ್ಮನೆ ಗೌರಿ, ಇದು ಗಂಗೆ. ನೋಡಿ ಗೈಸ್, ನಿಮ್ಗೆ ಯಾರಿಗಾರು ಈ ಹಸ ತಗೊಳೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ನಾವು ಈ ಹಸ ಮಾರ್ತಿದ್ದೀವಿ. I hope you guys like this video. So please do subscribe and like, subscribe to my YouTube channel. Keep supporting guys. Thank you.
അയലത്തെ വീട്ടിലെ കല്യാണ ചെക്കനെ കൊതിയോടെ എന്നും ഞാൻ നോക്കിയില്ലേ? അങ്ങാടി തെരുവിൽ.